Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ hassana ದ ಹೊಳೆ ನರಸೀಪುರದಲ್ಲಿ ಸ್ಥಳ ಮಹಜರು ಮುಕ್ತಾಯ ಆಗಿದೆ. HD revanna ಮನೆಗೆ ಕರೆತಂದು ಪಂಚನಾಮೆಯನ್ನ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಹೊಳೆ ನರಸೀಪುರದಲ್ಲಿರುವ ಚೆನ್ನಾಂಬಿಕಾ ನಿವಾಸದಲ್ಲಿ ಮಹಜರು ಮಾಡಲಾಗಿದೆ. ಮಹಜರು ಮುಗಿಸಿ ಬೆಂಗಳೂರಿನತ್ತ ಪ್ರಜ್ವಲನ್ನ ಕರೆದೊಯ್ತಾ ಇದ್ದಾರೆ ಎಸ್ಐಟಿ ತಂಡ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ hassana ದ ಹೊಳೆ ನರಸೀಪುರದಲ್ಲಿ ಸ್ಥಳ ಮಹಜರು ಈಗ ಮುಕ್ತಾಯ ಆಗಿದೆ. HD revanna ಮನೆಗೆ ಕರೆತಂದು ಪಂಚನಾಮೆಯನ್ನ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಹೊಳೆ ನರಸೀಪುರದಲ್ಲಿರುವಂತಹ ಚೆನ್ನಾಂಬಿಕಾ ನಿವಾಸದಲ್ಲಿ ಮಹಜರನ್ನ ಮಾಡಲಾಗಿದೆ. ಮಹಜರು ಮುಗಿಸಿ ಬೆಂಗಳೂರಿನತ್ತ ಪ್ರಜ್ವಲನ್ನ ಕರೆದೊಯ್ತಾ ಇದ್ದಾರೆ ಎಸ್ಐಟಿ ತಂಡ. ನೋಡಿ, ಇಲ್ಲಿವರೆಗೂ ಮೂರು ಪ್ರಕರಣ ದಾಖಲಾಗಿತ್ತು, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಪ್ರಕರಣ. ಈಗ ರೀಸೆಂಟ್ ಆಗಿ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿದೆ. ಸೊ ಈ ಎಲ್ಲ ಪ್ರಕರಣಗಳದ್ದು ತನಿಖೆ ನಡೀತಾ ಇದೆ. ಸ್ಥಳ ಮಹಜರು, ಮೆಡಿಕಲ್ ಟೆಸ್ಟು, ಹಾಗೇನೆ ಅವರ ವಾಯ್ಸ್ ಟೆಸ್ಟು, ಇದೆಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಈ ಒಂದು ಪ್ರಕರಣ ತಲೆನೋವಾಗ್ಬಿಟ್ಟಿದೆ. ಒಂದೆರಡು ಕೇಸಲ್ಲ, ನಾಲ್ಕು ಕೇಸ್ ಅಂತ ಅಂದ್ರೆ ಎಲ್ಲವನ್ನು ಪ್ರತ್ಯೇಕವಾಗಿ ವಿಚಾರಣೆ ಮಾಡಬೇಕು, ಎಲ್ಲದಕ್ಕೂ ಸಾಕ್ಷಿ ಕಲೆ ಹಾಕಬೇಕು, ಎಲ್ಲದಕ್ಕೂ ದಾಖಲೆಗಳನ್ನ ವಶಕ್ಕೆ ಪಡ್ಕೊಳ್ಬೇಕು, ಸ್ಥಳ ಮಹಜರು ಮಾಡಬೇಕು, ಪಂಚನಾಮೆ ಮಾಡಬೇಕು, ವೈದ್ಯಕೀಯ ಟೆಸ್ಟ್ ಮಾಡಿಸ್ಬೇಕು. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗಂತೂ ಪುರ್ಸೊತ್ತೇ ಇಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಡಿ, ಕರ್ಕೊಂಡು ಹೋಗು, ಪಂಚನಾಮೆ ಮಾಡಿಸು, ವಾಪಸ್ ಕರ್ಕೊಂಡು ಬಾ, ತನಿಖೆ ನಡೆಸು, ನಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು, ವೈದ್ಯಕೀಯ ಟೆಸ್ಟ್ ಮಾಡಿಸು, ಇದೇ ಆಗೋಗಿದೆ. ಇವತ್ತು ಕೂಡ ಹೊಳೆ ನರಸೀಪುರಕ್ಕೆ ಕರ್ಕೊಂಡು ಹೋಗಲಾಗಿದೆ. HD revanna ಮನೆಗೆ ಕರೆತಂದು ಪಂಚನಾಮೆಯನ್ನ ಮಾಡಿದ್ದಾರೆ ಎಸ್ ಐ ಟಿ ಅನ್ನೋದು ಗೊತ್ತಾಗ್ತಾ ಇದೆ. ವಾಪಸ್ ಈಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಅಲ್ಲೇನಾದ್ರೂ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಯಾವ ಹಂತದಲ್ಲಿದೆ, ಏನಾದ್ರೂ ಮಹತ್ವದ ಸಾಕ್ಷಿಗಳು ಸಿಕ್ಕಿದ್ಯಾ, ಡಾಕ್ಯುಮೆಂಟ್ಸ್ ಏನಾದ್ರೂ ವಶಕ್ಕೆ ಪಡ್ಕೊಂಡಿದ್ದಾರಾ, ಮೇನ್ ಲೀಡ್ ಅನ್ನೋದು ಏನಾದ್ರೂ ಈ ತನಿಖೆಯಲ್ಲಿ ಇಲ್ಲಿವರೆಗೂ ಸಿಕ್ಕಿದೆಯಾ ಎಸ್ ಐ ಟಿ ಅಧಿಕಾರಿಗಳಿಗೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಆದ್ರೆ ಅಧಿಕಾರಿಗಳು ಮಾತ್ರ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಈ prajwal ಕೇಸ್ನಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಸಾಮಾನ್ಯವಾಗಿ ಜನರಿಗೇನೆ ಉದ್ಭವ ಆಗ್ಬಿಡುತ್ತೆ. ಯಾವ್ಯಾವ ಕೇಸಲ್ಲಿ ಎಷ್ಟೆಷ್ಟು ಬಾರಿ ಪಂಚನಾಮೆ ಕರ್ಕೊಂಡು ಹೋಗ್ತಿದ್ದಾರೆ, ವೈದ್ಯಕೀಯ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಯಾಕಂದ್ರೆ ಮೂರ್ ಪ್ರಕರಣ ದಾಖಲಾಗಿತ್ತು, ಈಗ ರೀಸೆಂಟ್ ಆಗಿ ಇನ್ನೊಂದು ಬೇರೆ ಆಗಿದೆ. ಸೊ ತನಿಖೆ ಯಾವ ರೀತಿಯಾಗಿ ನಡೀತಿದೆ, ಪ್ರತ್ಯೇಕ ತನಿಖೆಯನ್ನ ಹೇಗ್ ಮಾಡ್ತಿದ್ದಾರೆ ಅಂತ?
ನೀತಿ, hassana ದ ಹೊಳೆನರಸೀಪುರಕ್ಕೆ ಇವತ್ತು ಮೂರನೇ ಅತ್ಯಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಇವತ್ತು hassana ದ ಮಾಜಿ ಮಾಜಿ ಸಚಿವ ಎಚ್ ಡಿ ರೇವಣ್ಣನ ಚೆನ್ನಾಂಬಿಕಾ ನಿವಾಸ ಏನಿದೆ ಆ ನಿವಾಸದ ಬಳಿ ಕೂಡ ಇವತ್ತು ಕರೆದೊಯ್ಯಲಾಗಿತ್ತು. ಆದ್ರೆ ಇದರಲ್ಲಿ ಒಂದು ಹೇಳ್ಬೋದು, ಒಂದು ಪ್ರಮುಖವಾದಂತಹ ಅಂಶ ಅಂತ ಅಂದ್ರೆ ಮಾಧ್ಯಮದ ಮಾಧ್ಯಮದವರ ದಿಕ್ಕು ತಪ್ಪಿಸಿ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಸ್ಥಳ ಮಹಜರ್ಗೆ ಕೂಡ ಕರೆದುಕೊಂಡು ಬಂದಂತಹ ಘಟನೆ ಕೂಡ ಆಗಿರುವಂತದ್ದು. ಇಲ್ಲಿನ ಸ್ಥಳೀಯ ಪೊಲೀಸರು ಕೂಡ ಮಾಧ್ಯಮಗಳಿಗೆ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಜೊತೆಗೆ ಅವರು ಬಂದಂತ ಸಂದರ್ಭದಲ್ಲಿ ತನಿಖೆಗೆ ಸಾಕಷ್ಟು ಇಲ್ಲಿ Prajwal Revanna ಸಹಕಾರ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಕಳೆದ ನಾಲ್ಕೈದು ದಿನಗಳ ಹಿಂದೆ hassana ಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ಮೀಡಿಯಾ ಜೊತೆ, ಮಾಧ್ಯಮಗಳ ಜೊತೆ ಮಾತನಾಡಬೇಕು ಅನ್ನುವ ಒತ್ತನ್ನು ಕೂಡ ಇಟ್ಟಿದ್ರು. ಆದ್ರೆ ಅವರು ಮಾಧ್ಯಮ ಮಾಧ್ಯಮಗಳ ಜೊತೆ ಮಾತನಾಡಲಿಕ್ಕೆ ಬಿಟ್ಟಿರುವುದಿಲ್ಲ. ಇವತ್ತು ಕೂಡ ಹೊಳೆನರಸೀಪುರದ ಮನೆಯಿಂದ ಹೊರಬರಬೇಕಾದಂತಹ ಸಂದರ್ಭದಲ್ಲಿ, revanna ಮನೆಯಿಂದ ಹೊರಬರಬೇಕಾದಂತಹ ಸಂದರ್ಭದಲ್ಲಿ ಮತ್ತೆ Prajwal Revanna ಪಟ್ಟನ್ನು ಕೂಡ ಹಿಡಿದಿದ್ದು, ನನಗೆ ಒಂದೇ ಒಂದು ನಿಮಿಷನಾದ್ರೂ ಕೂಡ ಮಾಧ್ಯಮಗಳ ಜೊತೆ ಮಾತನಾಡಲಿಕ್ಕೆ ಅವಕಾಶ ಕೊಡಿ ಎಂಬುವ ಪಟ್ಟನ್ನು ಕೂಡ ಹಿಡಿದಿದ್ರು. ಆದ್ರೆ ಪೊಲೀಸರು ಇದಕ್ಕೆ ಯಾವುದೇ ಅವಕಾಶವನ್ನು ಕೂಡ ನೀಡಲಿಲ್ಲ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಇಲ್ಲಿ ಮೂರನೇ ಅತ್ಯಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರನ್ನು ಕೂಡ ಈಗಾಗಲೇ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಕರೆದುಕೊಂಡು ಬಂದು ಸುಮಾರು ನಾಲ್ಕು ಜನ ಎಸ್ I T ಅಧಿಕಾರಿಗಳು ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಇದು ಎರಡನೇ ಬಾರಿ Prajwal Revanna ಮಾಧ್ಯಮಗಳ ಜೊತೆ ಮಾತನಾಡುವುದಕ್ಕೆ ಸಾಕಷ್ಟು ಹಪಹಪಿಯ ಅಂದ್ರೆ ಹಂಬಲವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಧಿಕಾರಿಗಳು ಇದಕ್ಕೆ ಬಿಟ್ಟು ಕೊಡ್ತಾ ಇಲ್ಲ. ಒಟ್ಟಾರೆ ದಿನದಿಂದ ದಿನಕ್ಕೆ ಈ ಪ್ರಕರಣ ಯಾಕೆ ಇದುವರೆಗೆ ಮಾಧ್ಯಮಗಳ ದಿಕ್ಕು ತಪ್ಪಿಸಿ ಯಾಕೆ ಎಸ್ I T ಅಧಿಕಾರಿಗಳು ಪರಿಶೀಲನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನುವ ಪ್ರಶ್ನೆಗಳು ಕೂಡ ಸಾಕಷ್ಟು ಮೂಡ್ತಾ ಇರುವಂತದ್ದು. hassana ಕ್ಕೆ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿ ಕೂಡ ಘಟನೆ ಆಗಿತ್ತು. ಅಲ್ಲೂ ಮಾಧ್ಯಮದವರ ದಿಕ್ಕು ತಪ್ಪಿಸಿ ಅವರನ್ನ ಕರ್ಕೊಂಡು ಬರಲಾಗಿತ್ತು. ಜೊತೆಗೆ ನಂತರದಲ್ಲಿ ಗೊತ್ತಾಗುತ್ತೆ ಇವತ್ತು ಹೊಳೆನರಸೀಪುರದಲ್ಲೂ ಸೇಮ್ ಅದೇ ತರದ ಘಟನೆ ಆಗಿರುವಂತದ್ದು. ಇಲ್ಲಿನ ಸ್ಥಳೀಯ ಡಿವೈಎಸ್ಪಿ ಅವರು ಏನಿದ್ದಾರೆ ಅವರು ಆಗ್ಲೇ ಬ್ಯಾರಿಕೇಡ್, ಆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಸಂಪೂರ್ಣವಾಗಿ ಆ ಬ್ಯಾರಿಕೇಡ್ ಅನ್ನು ಹಾಕಿ ಮಾಧ್ಯಮದವರನ್ನು ಅಂದ್ರೆ ಹೊರತಳ್ಳುವಂತಹ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ರು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಯಾಕೆ ಪೊಲೀಸರು ಈ ರೀತಿ ನಡೆದುಕೊಳ್ತಾ ಇದ್ದಾರೆ ಅನ್ನುವುದು ಪ್ರಶ್ನೆಯಾಗಿ ಕೂಡ ಮೂಡ್ತಾ ಇರುವಂತದ್ದು. ಒಟ್ಟಾರೆ ಈಗಾಗಲೇ ಏನು ಸ್ಥಳ ಮಹಜರು ಮುಗಿದಿದೆ. ಬೆಂಗಳೂರಿನ ಹೊಳೆನರಸೀಪುರದಿಂದ ಬೆಂಗಳೂರು ಕಡೆಗೆ ಎಸ್ I T ಅವರು ಪ್ರಜ್ವಲ್ ರೇವಣ್ಣನನ್ನು ಕೂಡ ಈಗಾಗಲೇ ಸ್ಥಳ ಮಹಜರು ಮುಗಿಸಿ ಕರೆದುಕೊಂಡು ಹೋಗಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.